ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ವ್ಯಾಪ್ತಿಯಲ್ಲಿ ಭೀಮನಗಡದಲ್ಲಿ ಶ್ರೀ ವೀರಭದ್ರೇಶ್ವರ ನೀಲಮಠದ 25ನೇ ವರ್ಷದ ಬೆಳ್ಳಿ ಹಬ್ಬ ಹಾಗೂ ರಜತ ಮಹೋತ್ಸವದ ಅಂಗವಾಗಿ ಪರಮಪೂಜ್ಯ ಶ್ರೀ ಜಗದ್ಗುರು ವೀರೇಶ್ವರ ಮಹಾಸ್ವಾಮೀಜಿಗಳು ಶ್ರೀ ವೀರಭದ್ರೇಶ್ವರ ನೀಲಾಮಠ ಭೀಮನಗಡ ಇವರಿಗೆ ನೂತನ ಪಟ್ಟಾಭಿಷೇಕ, ಸಾಮೂಹಿಕ 4 ಜೋಡಿ ವಿವಾಹಗಳು ನೆರವೇರಿತು. ವರದಿ ಕಮಲೇಶ್ ಹಡಪದ, ಇಳಕಲ್.
ಶ್ರೀ ವೀರಭದ್ರೇಶ್ವರ ಲೀಲಾಮಠ ಭೀಮನಗಡ, ಇದು 25ನೇ ಜಾತ್ರಾ ಮಹೋತ್ಸವ. ಒಂದನೇ ಜಾತ್ರೆಯಿಂದ ಹಿಡ್ಕೊಂಡು ಇಲ್ಲಿವರೆಗೂ 25ವರೆಗೂ ಸಾಮೂಹಿಕ ವಿವಾಹಗಳನ್ನು ನಾವಿಲ್ಲಿ ಮಾಡ್ತಾ ಬಂದ್ವಿ. 100 ಬಂದರೂ ಮಾಡೀವಿ, 11 ಬಂದರೂ ಮಾಡೀವಿ. ನಮ್ಮ ಭೀಮನಗಡದ ಗುರು ಹಿರಿಯರು, ಎಲ್ಲ ಪೂಜ್ಯರು, ಕರ್ನಾಟಕದ ಬಳಗ, ಔಟ್ ಆಫ್ ಸ್ಟೇಟಿನಲ್ಲಿ ಸಹಿತ ಜನ ಬಂದು ಭೀಮನಗಡ ವೀರಭದ್ರೇಶ್ವರನ ಲೀಲೆಯನ್ನು ಕಂಡು ತಾವೇ ಸ್ವತಃ ನಿಂತು ಮಾಡೋದು. ಯಾರಿಗೂ ಪಟ್ಟಿ ಕೇಳಂಗಿಲ್ಲ, ಏನಿಲ್ಲ. ಮನೆ ಮನೆಗೆ ಹೋಗಿ ಕೇಳಂಗಿಲ್ಲ. ತಾವು ಸ್ವ ಇಚ್ಛೆಯಿಂದ ಅಪ್ಪರ ನಾ ಕೊಡ್ತೀನಿ, ನಾ ಮಾಡ್ತೀನಿ ಅಂತ ನಿಂತು ಇಂಥ ಅದ್ಭುತ ಜಾತ್ರೆಯನ್ನು ನಿನ್ನೆ ದೀಪೋತ್ಸವ, ರಥೋತ್ಸವ, ಊರಾಗ ಪಲ್ಲಕ್ಕಿ ಮೆರವಣಿಗೆ, ಇವತ್ತು ಪೀಠಾರೋಹಣ ಹಾಗೂ ನಮ್ಮೂರಲ್ಲಾಗಿರ್ತಕ್ಕಂಥ
ಅದ ಸ್ಟಾರ್ಟ್ ಅಂದ್ರೆ ಸ್ಟಾರ್ಟ್.
ಹಲವು ಮಾತೇನು ನೀನುಳಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರು ಕೃಪೆಯಾಗು. ಯಾವ ಬಾಗಲಕೋಟೆ ಜಿಲ್ಲೆ ನೂನ್ ತಾಲೂಕಿನ ಸುಕ್ಷೇತ್ರ ಭೀಮನಗಡದ ಸುಕ್ಷೇತ್ರ ಆಗಿರುವಂಥ ವೀರಭದ್ರೇಶ್ವರ ಲೀಲಾ ಮಠದ ಈ ಒಂದು 25ನೇ ವರ್ಷದ ಒಂದು ರಜತ ಮಹೋತ್ಸವ. ಈ ರಜತ ಮಹೋತ್ಸವದ ಇವತ್ತು 22ನೇ ತಾರೀಕಿಂದ ಹಿಡಿದು 30ನೇ ತಾರೀಕು ಅಂದ್ರೆ 9 ದಿವಸ ಪರ್ಯಂತರವಾಗಿ ಈ ಒಂದು ಲೀಲಾ ಮಠದೊಳಗೆ ಅದ್ಭುತವಾಗಿ ಒಂದು ಕೊಡುಗೆ ಕೊಟ್ಟಿರುವಂಥ ಈ ಭಾಗದೊಳಗೆ ಮಠಮಾನ್ಯಗಳು ಏನು ಕೊಡ್ತಾರೆ ಅಂತ ಕೇಳಿದ್ರೆ, ಇವತ್ತು ಸಮಾಜಕ್ಕೆ ಮುಖವಾಗಿರುವಂಥ ಬಡಭಕ್ತರಿಗೆ ಒಂದು ಒಳ್ಳೆಯ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮಾಡೋದ್ರಿಂದ ಅಟ್ಪಡಿ ಅಂದ್ರೆ ಅಟ್ಪಡಿ ಪೂಜ್ಯರ ಒಂದು ಭಾವಚಿತ್ರ, ಕುಂಭೋತ್ಸವ ಎಲ್ಲರಿಗೆ ಇವತ್ತು ಬಡ ಮಕ್ಕಳಲ್ಲ, ಬಡ ಒಂದು ಭಾಗ್ಯವಂತರ ಒಂದು ಮದುವೆ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ನಮ್ಮ ಗುಳದಗುಡ್ಡದ ಕಾಡಸಿದ್ದೇಶ್ವರ ಸ್ವಾಮಿಗಳಾಗಲಿ, ಪೂಜ್ಯರಾಗಿರುವಂಥ ಈ ಶ್ರೀಮಠದ ಪೂಜ್ಯರಾಗಿರುವಂಥ ಕಲ್ಲಿನಾಥ ಮಹಾಸ್ವಾಮಿಗಳವರ ಒಂದು 25ನೇ ವರ್ಷದ ಈ ರಜತ ಮಹೋತ್ಸವದ ನಿಮಿತ್ತವಾಗಿ ಪೂಜ್ಯರಾಗಿರುವಂಥ ಈ ಕಾರ್ಯಕ್ರಮದ ನೂತನ ಪಟ್ಟಾಭಿಷ್ಕಾರವನ್ನು ವಹಿಸಿಕೊಂಡಿರುವಂಥ ಪೂಜ್ಯ ಜಗದ್ಗುರು ಯಾವ ವೀರೇಶ್ವರ ಮಹಾಸ್ವಾಮಿ ಪಟ್ಟಾಧಿಕಾರದೊಳಗೆ ನಮ್ಮ ಭೀಮನಗಡ ಸಮಸ್ತ ಹಿರಿಯರು, ತಾಯಂದಿರು, ಯುವಕರು ಕೂಡಿಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ದಾರೆ.
2000ದಿಂದ ಹಿಡಿದು 2025ನೇ ವರ್ಷ ತನಕನೂ ಈ ಜಾತ್ರಾ ಮಹೋತ್ಸವದ ಮತ್ತು ಸಾಮೂಹಿಕ ವಿವಾಹ ಅನ್ನೋದು ಈ ಸಣ್ಣ ಜಾತಿ ಮತ್ತು ಎಲ್ಲ ಜಾತಿಯಿಂದ ಹಿಡಿದು ಎಲ್ಲರಿಗೂ ಎಲ್ಲ ಜಾತಿಯವರು ಕೂಡ ಇಲ್ಲಿ ಈ ಮಠದಿಂದ ಗಂಧರ್ವ ಲಗ್ನ ಆಗ್ತೈತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಪರಮ ಪೂಜ್ಯ ಕಲ್ಲಿನಾಥ ಶಿವಶರಣರು ಕೂಡ ಈ ಭಾಗಿಯಾಗಿ ಅವರ ಅಧೀನದಲ್ಲಿ ಈ ಸಕಲ ಲಗ್ನ.
2001ರಿಂದ ಸತತವಾಗಿ 25 ವರ್ಷಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾ ಬಂದಿದ್ದೆವು. ನಾವು ಇದೇ ವರ್ಷ ರಜತ ಮಹೋತ್ಸವ ಎಂದು, ಅಂದರೆ 25ನೇ ವರ್ಷದ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಅದು ಶ್ರೀ ಕಲ್ಲಿನಾಥ ಶಿವಶರಣರ ನೇತೃತ್ವದಲ್ಲಿ ನೆರವೇರಿದ್ದು ನಮ್ಮ ಊರಿನ ಒಂದು ಅತ್ಯಂತ ಸಂತೋಷದ ಸಂಗತಿಯನ್ನು ತಿಳಿಸುತ್ತೇವೆ. ನನ್ನ ಹೆಸರು ಸುಲೇಮಾನ್ ಬಂಗಾರಚಿಕ್ಕಿ ಅಂತೇಳಿ, PKPS ಸದಸ್ಯರು, ಚಿಕ್ಕಾಣಿ ಶಾಖೆ ಭೀಮನಗರ.
ಮೊದಲನೇದಾಗಿ ಗ್ರಾಮದ ಆರಾಧ್ಯ ದೈವ ಇರ್ತಕ್ಕಂಥ ಶ್ರೀ ವಡಕೇಶ್ವರಿಯಲ್ಲಿ ನಮಸ್ಕರಿಸುತ್ತಾ ಹಾಗೂ ಶ್ರೀ ವೀರಭದ್ರೇಶ್ವರಲ್ಲಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸರ್ವ ಸ್ವಾಮಿಗಳಿಗೆ ನಮಸ್ಕರಿಸುತ್ತಾ, ಈ ಒಂದು 25ನೇ ಜಾತ್ರಾ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ನಡೆಯಿತು. ಸತತ 24 ವರ್ಷಗಳ ಕಾಲ ಸಾಮೂಹಿಕ ವಿವಾಹಗಳು ನಡೆದು ಇವತ್ತಿಗೆ 25ನೇ ವರ್ಷ ಸಾಮೂಹಿಕ ವಿವಾಹ ನಡೀಬೇಕಾದ್ರೆ ನಮ್ಮೂರಿನ ಗುರು ಹಿರಿಯರು, ಯುವಕ ಮಿತ್ರರು, ಸುತ್ತಮುತ್ತಲಿನ ಗ್ರಾಮದ ಗುರು ಹಿರಿಯರು ಎಲ್ಲರ ಭಕ್ತಾದಿಗಳ ಒಂದು ಶ್ರಮ ಭಾಳ ಐತಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಇದೇ ಥರ ಕಂಟಿನ್ಯೂ.
ಇಳಕಲ್ ತಾಲೂಕು ಭೀಮನಗರ ಗ್ರಾಮದಲ್ಲಿರುವ ವೀರಭದ್ರೇಶ್ವರ ಲೀಲಾ ಮಠದ ಜಾತ್ರೆ ಅಂಗವಾಗಿ ಸತತ 25ನೇ ವರ್ಷದಿಂದ 25 ವರ್ಷ ನಡೀಲಿಕ್ಕತ್ತದ. ಈ ಜಾತ್ರೆ ಯಾವುದೇ ಕುಂದುಕೊರತೆ ಇಲ್ಲದೆ ಎಲ್ಲ ಸುತ್ತಮುತ್ತ ಹಳ್ಳಿಯವರು ಬಂದು ನೆರವಾಗಿ ಸುತ್ತಮುತ್ತಲಿನ ಜನ ಸಹಕರಿಸ್ಕೊಂಡು ಜಾತ್ರೆ ಮಾಡ್ತಾ ಇದ್ದೇವೆ. ನಾನು ಮಾತಾಡ್ತಾ ಇರೋದು ಚಂದ್ರಪ್ಪ ಬೈಲಪ್ಪ ಸೇಬಿನಕಟ್ಟಿ, ನಿವೃತ್ತ ಅಂಚೆ ಇಲಾಖೆ ಸಂಗಪ್ಪ.
ಪಾದಾರವಿಂದಗಳಲ್ಲಿ ಪಡಮಟ್ಟು. ಈ ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಭೀಮನ ಗ್ರಾಮದಲ್ಲಿ ಈ ಕಲ್ಲಿನಾಥ ಶಿವಶರಣರು ಈ ಸತತ 25 ವರ್ಷದಿಂದ ಸತತ 25 ವರ್ಷ ಸಾಮೂಹಿಕ ಮದುವೆಗಳು ನಡೆದದ್ದು ಇದು ಇತಿಹಾಸದಾಗ ನಮ್ಮ ಮೊದಲಂತ ನನ್ನ ಬೈಕ್. ಆಮೇಲೆ ಬಡಬಗ್ಗರು, ದೀನ ದಲಿತರು, ಯಾವುದು ಜಾತಿ ಮತ ಏನೂ ಅನ್ಲಾರ್ದಂಗೆ ಕಲ್ಲಿನಾಥ ಶರಣರ ಶ್ರಮದಿಂದ ಇಡೀ ಊರು ಜನರನ್ನು ಕಟ್ಕೊಂಡು ಎಲ್ಲರೂ ನಮ್ಮೂರಂತ ಎಲ್ಲರಿಗೂ ಯಪ್ಪ ಬಾ ತಮ್ಮ ಬಾ ಅಂತ ಕರ್ಕೊಂಡು ಪ್ರೀತಿಯಿಂದ ಕರೆದು ವಿಜೃಂಭಣೆಯಿಂದ ಬೆಳೆಸ್ಕೊಂಡು ಹೋಗ್ಯಾರ. ಮತ್ತು ದಾಸೋಹದ ಕಾರ್ಯಕ್ರಮ ಹೇಗೈತೆ ಅಂದ್ರೆ ಇಲ್ಲಿ ಏನೂ ಇಲ್ಲ ಅನ್ನೋದು ಇಲ್ಲ, ಐತೆ ಅನ್ನೋದು ಇಲ್ಲ, ಒಟ್ಟು ಊಟಕ್ಕೆ ಬರಲ್ಲ.
ಜಿಲ್ಲೆಯ ಇಳಕಲ್ ತಾಲೂಕಿನ ಭೀಮನಗಡ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರಿ ಜಾತ್ರೆಯು ಸತತವಾಗಿ 25 ವರ್ಷ ನಡೀತಾ ಬಂದಿದೆ. ಈ ಜಾತ್ರೆ ನಡಿಬೇಕಾದ್ರ ಈ ಸುತ್ತಮುತ್ತ ಹಳ್ಳಿನ ಭಕ್ತ ಸಮೂಹದೊಂದಿಗೆ ಊರಿನ ಯುವಕ ಮಿತ್ರರು, ಗುರು ಹಿರಿಯರ ಸಹಕಾರದೊಂದಿಗೆ ಇದು 25 ವರ್ಷದ ಇವತ್ತಿನ ದಿನ ರಜತ ಮಹೋತ್ಸವ, ಬೆಳ್ಳಿ ಹಬ್ಬ ಅನ್ನುವಂಥದ್ದು ಕೂಡ ಆಚರಣೆ ಮಾಡ್ತಾ ಇದೆ. ಇದಕ್ಕೆಲ್ಲ ಪೂಜ್ಯರಾದಂಥ ಈ ಒಂದು ಕಲ್ಲಿನಾಥ ಶಿವಶರಣು ಬಹಳಷ್ಟು ಶ್ರಮ ಪಟ್ಟು ಭಕ್ತವೃಂದವನ್ನು ಕೂಡ ಒಟ್ಟುಗೂಡಿಸಿ ಇಲ್ಲಿ ಧಾರ್ಮಿಕ ಸಹಿಷ್ಣುತೆ ಮನೋಭಾವನೆಯಿಂದ ಇಂಥ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮವನ್ನು ಮಾಡಿ ಬಡ ಜನರಿಗೆ ಸಾಮೂಹಿಕ ವಿವಾಹದ ಮುಖಾಂತರವಾಗಿ ಧಾರ್ಮಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಈ ಸುಮಾರು 5 ದಿನಗಳ ಕಾಲ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಬಂದರು. ಆ ವಚನ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಅದರ ಜೊತೆಗೆ ಅನೇಕ ಯುವಕರ ಒಂದು ಸ್ಪರ್ಧೆಗಳನ್ನು ಮಾಡಿ.